ಅರ್ಥ ಮಾಡ್ಕೊಳ್ಳಿ, ನನ್ನ ಕಾರ್ಯಕ್ರಮ ಇದ್ದಿದ್ದು ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಆಸ್ಪತ್ರೆಗಳು, ಸ್ಕೂಲ್ಗಳು, ನನ್ನ ರೈತರು ನೀವೇನ್ ಬೆಳೆ ಬೆಳೀತೀರಿ, ಅದಕ್ಕೆ ಯಾವ ರೀತಿ ಬೆಲೆ ನಿಗದಿ ಆಗಬೇಕು, ನಿಮಗೆ ಯಾವ ರೀತಿ ಯೋಜನೆ ತರಬೇಕು, ಇವೆಲ್ಲ ನಾವೇನು ಯೋಚನೆ ಮಾಡೋದು ಅದನ್ನೆಲ್ಲ ತರಬೇಕು ಅಂದ್ರೆ ಐದು ವರ್ಷದ ಸರ್ಕಾರ ನೀವು ಕೈ ಕೊಟ್ಟರೆ ತರಬಹುದು. ಯಾವುದೋ ಒಂದು ದೇವರ ಒಂದು ಅನುಗ್ರಹದಲ್ಲಿ ಹದಿನೈದು ತಿಂಗಳು ಇಪ್ಪತ್ತು ತಿಂಗಳಲ್ಲಿ ಯಾರ್ದೋ ಮುಲಾಜಲ್ಲಿ ಸರ್ಕಾರ ಮಾಡಿ ಅಂತ ಒಂದು ಸಂದರ್ಭದಲ್ಲೂ ನಿಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ಲಿಲ್ವ? ನಾನು ಏನ್ ಅನ್ಯಾಯ ಮಾಡಿದೆ ರಾಜ್ಯದ ಜನತೆಗೆ? ದೇವೇಗೌಡರು ಏನು ಅನ್ಯಾಯ ಮಾಡಿದ್ದಾರೆ? ಅದೆಂತದ್ದು ಮೇಕೆದಾಟು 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 ಮೇಕೆದಾಟು, ನಟ್ಟು ಬೋಲ್ಟು ಏನೋ ರಿಪೇರಿ ಮಾಡ್ತಾರಂತ. ಈಗ ನೀವು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದೆ ಯಾಕೆ ಜನ? ನೀವು ಮೇಕೆದಾಟು ತತ್ತೀರಿ ಅಂತ ನಿಮಗೆ ಕೊಟ್ಟಿರೋದಲ್ವಾ? ಪಾದಯಾತ್ರೆ ಮಾಡಿದ್ರಲ್ಲ, ಹಿಡ್ಕೊಂಡಿರೋ ಯಾರು ನಿಮ್ಮನ್ನು? ಕುಮಾರಸ್ವಾಮಿ ಏನೋ ಮಂಡ್ಯದಲ್ಲಿ ಗೆದ್ದುಬಿಟ್ರೆ ಮೇಕೆದಾಟನ ಅನುಮತಿ ಕೊಡಿಸ್ತೀನಿ ಅಂತ ಹೇಳ್ದ, ಎಲ್ಲವನ್ನೇ ಕುಮಾರಸ್ವಾಮಿ ಅಂತಾರೆ. ನಾನು ಅನುಮತಿ ಕೊಡಿಸೋದಕ್ಕೆ ನೀವು ಪಾರ್ಟ್ನರ್ಶಿಪ್ ಇಟ್ಕೊಂಡಿದ್ದಿಲ್ಲ ತಮಿಳುನಾಡಿನಲ್ಲಿ ಡಿ ಎಂ ಕೆ ಪಕ್ಷ, ಅವ್ರ ಜೊತೆಲಿ ಸರ್ಕಾರ ಮಾಡ್ಕೊಂಡಿದ್ದೀರಲ್ಲ. ಮೊದಲು ತಮಿಳುನಾಡಿನಲ್ಲಿ ಅವ್ರನ್ನ ಒಪ್ಪಿಸ್ಕೊಂಡು ಬನ್ನಿ, ಅವ್ರನ್ನ ಒಪ್ಕೊಂಡ್ ಬಂದ್ರೆ ಹತ್ತು ನಿಮಿಷಕ್ಕೆ ಪ್ರಧಾನಮಂತ್ರಿಗಳ ಹತ್ರ ಕೊಡ್ಸೋಣ. ನೀವು ಇಲ್ಲಿ ವಿರೋಧ ಮಾಡಿಸ್ಕೊಂಡು ನಿಮ್ ಕೋ ಪಾರ್ಟ್ನರ್ ಇಟ್ಕೊಂಡು ನಮ್ಮೇಲೆ ದೂರದ್ರಾಗತ್ತ? ಯಾವ ನೀರಾವರಿ ಕೆಲಸ ಮಾಡ್ತಾ ಇದ್ದೀರಿ? ಕಳಸಾ ಬಂಡೂರಿ ಏನಾಗಿದೆ, ಅಪ್ಪರ್ ಭದ್ರ ಏನಾಗಿದೆ, ಅಪ್ಪರ್ ಕೃಷ್ಣ ಏನಾಗಿದೆ ಹೇಳ್ತಾ ಹೋದ್ರೆ ಹಲವಾರು ವಿಷಯ ಹೇಳ್ಬೋದು. ಒಂದು ಚನ್ನಪಟ್ಟಣದ ನನ್ನ ಜನತೆಗೆ ಹೇಳ್ತೀನಿ, ರಾಮನಗರದ ಜನತೆಗೆ ಹೇಳ್ತೇನೆ, ಈ ಜಿಲ್ಲೆಯ ಜನತೆಗೆ, ನಾವು ದೇವೇಗೌಡರು ನಾನು ಬರೋದಕ್ಕಿಂತ ಮುಂಚೆ ಈ ಜಿಲ್ಲೆ ಯಾವ ರೀತಿ ಇತ್ತು, ರಾಮನಗರದವರು ಕೆಲವರೆಲ್ಲ ಎಲ್ಲೆಲ್ಲ ಬಂದು ಅರ್ಜಿ ಇಟ್ಕೊಂಡ್ ಬಂದಿದ್ರು. ಯಾಗಿತ್ತು ಆ ರಾಮನಗರ ಪಟ್ಟಣ, ಇವತ್ತು ಯಾವ ರೀತಿ ಇದೆ ಯೋಚನೆ ಮಾಡ್ಕೊಳ್ಳಿ. ಅವತ್ತಿನ ಆರ್ಥಿಕ ಪರಿಸ್ಥಿತಿಗಳಿದೆ ಗ್ರೇಟರ್ ಬೆಂಗಳೂರು, ಬೆಂಗಳೂರು ದಕ್ಷಿಣ ಅಂತ ಹೆಸರಿಟ್ಬಿಟ್ರೆ ನಿಮ್ ಭೂಮಿ ಮೇಲೆ ಜಾಸ್ತಿ ಆಯ್ತದ. ಅದೇನು ಹಿಡಿದ ಭೂಮಿ ಬೆಲೆ ಜಾಸ್ತಿ ಮಾಡಿದೀವಿ. ರಾಮನಗರ ಜಿಲ್ಲೆ ಅಂತ ಹೆಸರು ಹೇಳ್ತಿದ್ದಂಗೆನೆ ಬೆಲೆ ಜಾಸ್ತಿ ಆಗ್ಲಿಲ್ವಾ? ಯಾವ ಅಭಿವೃದ್ಧಿಗಳನ್ನ ನಾವು ಮಾಡ್ತೀವಿ ಆಗ ಆಟೋಮೆಟಿಕಲಿ ಬೆಲೆ ಜಾಸ್ತಿ ಆಗ್ತದೆ, ಭೂಮಿ ಬೆಲೆ. ಹದಿನೈದು ಇಪ್ಪತ್ತು ವರ್ಷದಿಂದ ಯಾವ ರೀತಿ ಇತ್ತು? ನಾನಾಗ ಯಾವಾಗ ತೊಂಬತ್ತ ಒಂಬತ್ತು ಎರಡ್ ಸಾವಿರ ಈ ಮಹಾನುಭಾವರೇ ಮಂತ್ರಿ ಇದ್ರು, ಎಸ್ ಎಂ ಕೃಷ್ಣ ಅವರೇ ಮುಖ್ಯಮಂತ್ರಿಗಳು. ಬಹುಶಃ ನನ್ನಷ್ಟು ಮದುವೆ ಸುದ್ದನ ಯಾರೂ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರ, ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಎರಡರಲ್ಲಿ ಪ್ರತಿದಿನ ಮೂವತ್ತರಿಂದ ನಲವತ್ತು ಮದುವೆ ಅಟೆಂಡ್ ಮಾಡಿದ್ದೀನಿ.
ಬೆಳಿಗ್ಗೆ ಎದ್ದು ಬೆಂಗಳೂರು ಹೊರಟ್ರೆ ಬೆಂಗಳೂರಲ್ಲಿ ಮದುವೆ ಮುಗಿಸಿ ರಾಮನಗರ, ಚನ್ನಪಟ್ಟಣ, ಸಾತ್ನೂರು, ಮಳವಳ್ಳಿ, ಮೈಸೂರು, ಮಂಡ್ಯ ಈ ಏನ್ ಸುತ್ತಿದ್ದೀನಿ. ಅವತ್ತು ರಸ್ತೆಗಳು ಹೆಂಗಿತ್ತು, ರಾಮನಗರದಿಂದ ಕನಕಪುರದ ರಸ್ತೆ ಹೆಂಗಿತ್ತು, ಇಲ್ಲಿ ನಿಮ್ಮ ಎದುರ ರಸ್ತೆ ಹೆಂಗಿತ್ತು, ನಿಮ್ಮ ಅಲಗೂರು ರಸ್ತೆ. ಪ್ರತಿದಿನ ಸುತ್ತಿದ್ದೀನಿ, ಹಳ್ಳಿ ಸುತ್ತಿದ್ದೀನಿ. ಇವತ್ತು ಯಾವ ರೀತಿ ಡೆವಲಪ್ಮೆಂಟ್ ಕಾಣ್ತಾ ಇದ್ದೀರಿ, ಪ್ರತಿ ಊರಿನಲ್ಲಿ ಕಾಂಕ್ರೀಟ್ ರೋಡು, ಏನೇನು ವ್ಯವಸ್ಥೆಗಳು ಮಾಡಿಲ್ಲ, ಏನ್ ಮಾಡ್ದ ಏನ್ ಮಾಡ್ದ ಅಂತ ಹೇಳ್ತಾರೆ. ಅಂತರ ಮಾತನ್ನ ನಂಬ್ತೀರಾ ನೀವು? ತೀರ್ಮಾನ ನೀವು ಮಾಡ್ಕೊಳ್ಳಿ, ನನಗೇನ್ ನಷ್ಟ ಇಲ್ಲ, ನನಗೇನ್ ನಷ್ಟ ಇಲ್ಲ, ನಷ್ಟ ನಿಮಗೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದುಡ್ಡಿಗೆ ಸಮಸ್ಯೆ ಇಲ್ಲ. ರೈತರ ಸಾಲ ಮನ್ನಾ ಮಾಡಿ ಅಭಿವೃದ್ಧಿ ಕೆಲಸ ಮಾಡಿ ತೋರಿಸ್ತಿಲ್ವ ನಾವು? ಇವತ್ತು ಯಾತಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ? ಒಂದ್ ಸ್ಕೂಲ್ ಟೀಚರ್ ನೇಮಕ ಮಾಡಕ್ ಆಗ್ತಿಲ್ಲ ಇವ್ರ ಯೋಗ್ಯತೆಗೆ. ಜನಕ್ಕೆ ಕೊಡಬೇಕಾದ ದುಡ್ಡನ್ನ ಲೂಟಿ ಹೊಡ್ಕೊಂಡು ಕೂತವ್ರೆ. ಹೆಂಗ್ ಸಹಿಸ್ಕೊಂಡಿದ್ದೀರಿ ನೀವು ಇದನ್ನೆಲ್ಲ? ಇವತ್ತು ಈ ವೇದಿಕೆ ಮುಖಾಂತರ ನಾಡಿನ ಜನತೆಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಯಾವ ರೀತಿ ಇದನ್ನೆಲ್ಲ ಸಹಿಸ್ಕೊಂಡಿದ್ದೀರಿ ಇಂಥ ಆಡಳಿತನ? ಕರ್ನಾಟಕಕ್ಕೆ ಒಂದು ಕಾಲದಲ್ಲಿ ದೊಡ್ಡ ಹೆಸರಿತ್ತು, ಇವತ್ತು ಯಾವ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅದೆಂತದ್ದು ಕೆ ಪಿ ಎಸ್ ಸಿ ಇದು ಬಿಲ್ ತತ್ತಾರಂತೀಗ ಸಿದ್ದರಾಮಯ್ಯ. ನೀವು ಮೂರನೇ ಮಾಡಿಲ್ಲ K P S C members ಮಾಡ್ತೀರಲ್ಲ ಕೂತ್ಕೊಂಡು, ಆ ಮೆಂಬರ್ಸ್ ಸರಿಯಾಗಿರೋನ್ನ ಮಾಡದೆ ಕೆ ಪಿ ಎಸ್ ಸಿ ಬೈದ್ರೆ ಅರ್ಥ ಏನಿದೆ? ಕೆ ಪಿ ಎಸ್ ಸಿ ಸಂಸ್ಥೆ ಅಲ್ಲೇನು ತಪ್ಪಾಗಿಲ್ಲ, ಆ ಸಂಸ್ಥೆ ತಪ್ಪು ಮಾಡಿರೋರು ಮೂರನೇ ಮಾಡಿಲ್ ಕೂತಿರೋರು ನಾವುಗಳು ಮಾಡಿರೋ ತಪ್ಪು. ಒಂದು ಉದ್ಯೋಗ ಇಲ್ಲ ನೆಟ್ಟಿಗೆ ಇವತ್ತು. ನಿನ್ನೆ ಸರ್ಕಾರದಲ್ಲೇ ಉತ್ತರ ಕೊಡ್ತಾರೆ, ಸುಮಾರು ಎರಡು ಮುಕ್ಕಾಲು ಲಕ್ಷ ಸರ್ಕಾರಿ ಉದ್ಯೋಗಗಳ ಖಾಲಿ ಇಟ್ಕೊಂಡಿದ್ದೀರಿ. ಎರಡು ಮುಕ್ಕಾಲು ಲಕ್ಷ ಉದ್ಯೋಗಗಳ ಖಾಲಿ ಇದೆ. ಕೆ ಪಿ ಎಸ್ ಸಿ ಇವತ್ತರ ಒಂದು ನೆಟ್ಗೊಂದು ಮಕ್ಕಳಿಗೆ ಇವತ್ತು ಇಂಟರ್ವ್ಯೂ ಮಾಡಿ ಕೆಲಸ ಕೊಡೋ ಯೋಗ್ಯತೆ ಇಲ್ಲ. ಇವತ್ತು ಹೇಳ್ತಾರೆ ಕ್ವಶನ್ ಪೇಪರ್ಗೆ ಯಾವ ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಮಾರ್ಕ್ಸ್ ಹಾಕಕ್ಕೆ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ, ಅಪಾಯಿಂಟ್ಮೆಂಟ್ ಕೊಡೋಕೆ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ. ಇದೆಲ್ಲ ಶುರುವಾಗಿದ್ದು ಸಿದ್ದರಾಮಯ್ಯನ ಕಾಲದಲ್ಲೇ. ಯಾರೋ ಒಬ್ಬರನ್ನ ಮಾಡಿದ್ರು, ಕೇಬಲ್ ಬಿ ಡಿ ಎ chairman ಮಾಡ್ಕೊಂಡಿದ್ರು, ರೀಡು ಮಾಡೋದ್ರಲ್ಲ, ರೀಡು ಮಾಡೋದ ಮೇಲೆ ಪಾಪ ಒಳ್ಳೆ ಕೆಲಸ ಮಾಡಿದ್ರು ಅಂತ K P S C chairman ಮಾಡಿದ್ರು. ಒಂದು ಅಪಾಯಿಂಟ್ಮೆಂಟ್ ಒಂದು ಕೋಟಿ ಎರಡು ಕೋಟಿ ಆಗ ಸದ್ಯ ಕೆಲಸ ಆಗಿದ್ರೆ ದುಡ್ಡು ವಾಪಸ್ ಕೊಡೋರು.
ಈಗ ದುಡ್ಡು ತಗೊಂಡು ದುಡ್ಡು ವಾಪಸ್ ಇಲ್ಲ, ಕೆಲಸವೂ ಇಲ್ಲ, ಆ ಪರಿಸ್ಥಿತಿಲಿ ಇದೆ. ಇದನ್ನೆಲ್ಲ ಸಹಿಸ್ಕೊಂಡಿದ್ದೀವಿ ನಾವು. ಇದು ಎಷ್ಟು ಮಾತಾಡಿದ್ರು ಈ ಸರ್ಕಾರಕ್ಕೆ, ಈ ಸರ್ಕಾರ ಯಾವ್ದು ತಲೆ ಕೆಡಿಸ್ಕೊಳ್ಳಿಲ್ಲ, ಬಂಡೆ ಬಿದ್ದೋಗಿರೋ ಸರ್ಕಾರ ಇದು. ನೀವೇನು ಮಾತಾಡಿದ್ರು ಇದಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ. ಸರಿಪಡಿಸ್ಬೇಕಾದ್ರೂ ಈ ರಾಜ್ಯದ ಜನ ನೀವು ಸರಿಪಡಿಸ್ಕೋಬೇಕು.